ಇವತ್ತು ಕೃಷ್ಣಮೂರ್ತಿ ಇಲ್ಲಿ ನಾನು ಹೇಳಿದಪ್ಪ ಅಂದರೆ, ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಅಮೂಲ್ಯವಾದ ವಸ್ತು ಅಂದರೆ ತಿಂಡಿ. ಈ ತಿಂಡಿ ಯಾವುದೇ ಮದುವೆ ಸಮಾರಂಭ ಆಗ್ಬೋದು, ನಿಮ್ಮ ಮನೆಯಲ್ಲಿ ಹುಟ್ಟಿದಬ್ಬ ಆಗ್ಬೋದು, ಎಲ್ಲೇ ಆಗಲಿ, ತಿಂಡಿ ಏನಾದರೂ ಮಿಕ್ಕೋಗಿದ್ರೆ ದಯವಿಟ್ಟು ಬಿಸಾಡಬೇಡಿ. ಯಾವುದೇ ತಿಂಡಿ ಆಗ್ಬೋದು, ಯಾವುದೇ ಟೈಮ್ ಆಗ್ಬೋದು, ಈ ಕೆಳಗೆ ನಂಬರ್ ಇದೆ. ಈ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಮಲ್ಲಿ ಮಿಕ್ಕಿರುವಂಥ ತಿಂಡಿಯನ್ನು ಯಾರಿಗೆ ಅನುಕೂಲ ಇದೆಯೋ ಅವ್ರು ಕೊಡುವಂಥ ಜವಾಬ್ದಾರಿ ನಮ್ಮ ಕೃಷ್ಣಮೂರ್ತಿ ಅವ್ರು ಮಾಡ್ತಾ ಇದ್ದಾರೆ. ಇದನ್ನು ನಂಬರ್ ಸ್ಟೋರ್ ಮಾಡ್ಕೊಳ್ಳಿ, ಎಸ್ಪೆಷಲಿ ಕಲ್ಯಾಣ ಮಂಟಪದಲ್ಲಿ ಹಾಗೂ ಈ ಮನೆ ಹಬ್ಬ, ಈ ಹುಟ್ಟಿದ ಹಬ್ಬ ಅಂತ ಸಂದರ್ಭದಲ್ಲಿ ಊಟ ವೇಸ್ಟ್ ಮಾಡೋದು 2 ನಿಮಿಷ ಊಟ ದಾನ ಮಾಡಿದ್ರೆ ಅದು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಕೃಷ್ಣಮೂರ್ತಿ ಮಾಡೋ ಕೆಲಸಕ್ಕೆ ನಾನು thanks ಹೇಳ್ತಾ ಇದ್ದೀನಿ. ಎಲ್ಲ ಸ್ನೇಹಿತರು ಇದನ್ನು ಬಳಸ್ಕೋಬೇಕು ಅಂತ ನಮ್ಮ ಹುಡುಗರ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ.